Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಸ್ವೀಟ್ ಪಾಪ್ಕಾರ್ನ್ ಚಾಟ್ ಮಸಾಲ ಮಾಡಿ ತೋರಿಸ್ತಾ ಇದ್ದೆ. ಅದು ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಹೋಟ್ಲಿಗೆ ಹೋದರೆ ಫಸ್ಟ್ ಕೇಮ್ದೆ ಅದನ್ನೆಲ್ಲ ಮಕ್ಕಳು. ಮನೇಲಿ ಸಹ ನಾವು ಪ್ಯಾಕೆಟ್ ಹಾಕಿ ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಯಾವಾಗ ಬೇಕಾದ್ರೆ ಮಾಡ್ಕೊಳ್ಳೋಕೆ ಫ್ರೆಂಡ್ಸ್. ಬೇರೆ ಬೇರೆ ಥರ ಮಾಡ್ಬೋದು. ನಾನು ಮಸಾಲ ಕಾರ್ನ್ ಮಾಡಿ ತೋರಿಸ್ತಾ ಇದ್ದೆ. ಇದನ್ನು ಫಸ್ಟು ಕುದಿಯೋ ನೀರಿಗೆ ಹಾಕೊಂಡು 2 ನಿಮಿಷ. ಇಲ್ಲಿ ಒಲೆ ಮೇಲೆ ನೀರು ಇಟ್ಕೊಂಡಿದ್ದೆ ನೋಡಿ ಫ್ರೆಂಡ್ಸ್. 2 ಸೆಕೆಂಡ್ಸ್, ಒಂದು ನಿಮಿಷ ಇಟ್ಟರೆ ಸಾಕು, ಕುದಿ ಬಂದರೆ ಸಾಕು. ಇದನ್ನು ನೋಡಿ 2 ನಿಮಿಷ ಆಯಿತು. ಇದನ್ನು ಸ್ಟ್ರೈನರಿಗೆ ಹಾಕೊಂಡು ಬಿಡುವ. ಒಂದು ಅರ್ಧ ಟೀ ಸ್ಪೂನ್ ಬಟರ್ ಹಾಕೊಂಡಿದ್ದೆ. ಕರಿದ ಕೂಡಲೇ ಕಾರ್ನ್ ಹಾಕೊಂಡು ಬಿಡುವ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಟೀ ಸ್ಪೂನ್ ಚಾಟ್ ಮಸಾಲ, ಒಂದು ಕಾಲು ಟೀ ಸ್ಪೂನ್ ಮೆಣಸಿನ ಹುಡಿ, ಟೊಮೆಟೊ ಒಂದು ಸ್ವಲ್ಪ, ಒಂದು ಟೊಮೆಟೊ ಹಾಕೊಂಡಿದೆ. ಸ್ವಲ್ಪ ನೀರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕೊಂಡಿದೆ, ಒಂದು ಸ್ಪೂನು ಲಿಂಬೆಹಣ್ಣು. ಕಾರ್ನ್ ಮಸಾಲ ಆಗಿದೆ. ಇದನ್ನೀಗ ಬೌಲ್ಗೆ ಹಾಕೊಂಬ. ಬೌಲ್ಗೆ ಹಾಕೊಂಬ ಇದನ್ನು. ಇನ್ನು ಪೆಪ್ಪರ್ ಪೌಡರ್ ಹಾಕ್ಬೋದು ಫ್ರೆಂಡ್ಸ್, ನಾನು ಹಾಕಲಿಲ್ಲ. ಚಾಟ್ ಮಸಾಲ ಹಾಕಿದೆ ಅಲ್ಲ, ಅದು ಹಾಕಿದರೂ ನಡೀತದೆ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಕಾರ್ನ್ ಮಸಾಲ ರೆಡಿ ಆಗಿದೆ. ಮಕ್ಕಳಿಗೆ, ಶಾಲೆಯಿಂದ ಬರುವ ಮಕ್ಕಳಿಗೆ ಕೊಟ್ಟರೆ ಹೆಲ್ದಿ ಸಹ, ಹೆಲ್ದಿ ಫುಡ್ ಅಲ್ಲ ಇದು, ಸ್ನ್ಯಾಕ್ ಐಟಮ್ ಅಲ್ಲ. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.